Karnataka ರಾಜ್ಯದಾಗ ಚಕ್ರವರ್ತಿ ಸೂಲಿಬೆಲೆ ಹೆಸರು ಕೇಳಿರ್ಬೇಕು ನೀವು. ನಾವು ಭಾಳ ನಂಬಿದ್ದು ಚಕ್ರವರ್ತಿ ಸೂಲಿಬೆಲೆ. ಭಾಳ ಚಂದ ಮಾತಾಡ್ತಾನ, ಭಾಳ ದೇಶದ ಬಗ್ಗೆ ಒಂದು ಅಭಿಮಾನ, ಪ್ರತಿಯೊಂದು ವಿಷಯಗಳನ್ನು ಸಾಕ್ಷಿ ಆಧಾರ ಸಮೇತ ಹೇಳ್ತಾನಂಥೇಳಿ ನಾವು ಭಾಳ ನಂಬಿದ್ವಿ. ಒಂದು ಸಾರಿ ಅವರನ್ನು ಭೇಟಿ ಸಹಿತ ಆಗಿದ್ವಿ. ಆದ್ರೆ ಸಮೀಪ ಬಂದಾಗ ಭೇಟಿಯಾಗಿದ್ವಿ. ಆದ್ರೆ ಅವ್ರು ಏನು ಮಾತಾಡಿದ್ರಲ್ಲ ಸೂಲಿಬೆಲೆ, ಎಲ್ಲ ಮಹಾ ಸುಳ್ಳು ಅನ್ನೋದು ಗೊತ್ತಾತ್ರಿ, ಸುಳ್ಳುಗಾರ ಅನ್ನೋದು ಗೊತ್ತಾತ್. ತಾವ ಸ್ವತಃ ಮಾತಾಡಿದ್ದ ಏನೇನು ಮಾತಾಡಿದ್ರ ಅನ್ನೋದು ತೋರಿಸ್ಬೇಕ್ರಲ್ಲ ದಾಖಲೆ ಸಮೇತ. ಅವು ವಿಡಿಯೋಗಳು ಇವತ್ತು ತೋರ್ಸಾಕತ್ತಾನೆ ಅಂದ್ರೆ ಹೆಂಗೆ ನಂಬುನ್ರಿ ಇವ್ರನ್ನ? ಅವ್ರ ಪಠ್ಯ ಪುಸ್ತಕದಾಗ ಈಗ ಬರಾಕತ್ತಾರ ಚಕ್ರವರ್ತಿ ಸೂಲಿಬೆಲೆ ಸ್ಟೋರಿ ಕೇಳ್ಬೇಕತ್ತಾರ. ನಾವಿನ್ನ ಯಾವ ಕರ್ಮದ ಫಲ ರೀ, ಯಾವ ಚಕ್ರವರ್ತಿ ಸೂಲಿಬೆಲೆ, ಯಾವ ಹೆಗಡೆವಾರು, ಏನು ಇವೆಲ್ಲ, ಇವ್ರದ್ದು ಏನು ಇತಿಹಾಸ ಐತಿ, ಏನು ಸಾಮ್ರಾಜ್ಯ ಐತಿ, ಏನು ಮಾಡ್ಯಾರ ಇವ್ರ, ಅದ್ರ ಬಗ್ಗೆ ಇವತ್ತು ನಾ ಈ ಸುದ್ದಿ ಹೇಳಾಕ ಬಂದೇನಿ. ಚಕ್ರವರ್ತಿ ಸೂಲಿಬೆಲೆ, ಆ ಬುಲೆಟ್ ಟ್ರೈನ್ ಹಿಂಗೆ ಬರ್ತೈತಿ, ಆ ಬುಲೆಟ್ ಟ್ರೈನ್ ಹಿಂಗೆ ಹೋಗ್ತೈತಿ, ಬೆಂಗಳೂರಿಗೆ ಹೋಗಿ ಮತ್ತೆ ನಿಮ್ಮ ಕೆಲಸ ಮುಗಿಸ್ಕೊಂಡು ಸಂಜೆ ಬರ್ಬೋದು. ಎಲ್ಲಿ ಐತ್ರಿ ಚಕ್ರವರ್ತಿ ಸೂಲಿಬೆಲೆ ಅವರೇ ಆ ಬುಲೆಟ್ ಟ್ರೈನು? ತೆಗ್ಗದ ಎಣ್ಣೆ ಬಿದ್ದು ಅಂದ್ರೆ ಸ್ವಿಸ್ ಬ್ಯಾಂಕ್ನಿಂದ ಮೋದಿಯವ್ರ ಅಧಿಕಾರ ತೊಗೊಂಡು ಒಂದ ವರ್ಷನಾಗ ವಿದೇಶದ ಕಪ್ಪ ಹಣ ತೊಗೊಂಬರ್ತಾರ. ತೊಗೊಂಬಂದು ಈ ತಗ್ಗದಿನ್ನೆಗಳನ್ನು ಚಿನ್ನದಿಂದವಾಗಿ ಎಷ್ಟು ಚೆಂದಾಗಿ ಚಿನ್ನದಂಥ ರಸ್ತೆಗಳನ್ನ ಮಾಡ್ತಾನಂತ ಹೇಳಿದವ್ರು ಯಾರು? ಸೂಲಿಬೆಲೆನ ಹೇಳಿದ್ರಲ್ಲ, ಎಲ್ಲರೂ ನೀವು ಕೇಳಿರ್ಬೇಕು. ಆದ್ರೆ ಇವತ್ತು ಆ ಸೂಲಿಬೆಲೆ ತಕ್ಷಣ ಪ್ರತ್ಯಕ್ಷ ಆಗಿ ಇದರ ಬಗ್ಗೆ ಸ್ಪಷ್ಟೀಕರಣ ಕೊಡ್ಬೇಕು. ನಾ ಹೇಳಿದ್ದೆಲ್ಲ ಮಹಾ ಸುಳ್ಳು. ಒಂದು ಲ್ಯಾಪ್ಟಾಪ್ ಇದೆ ಪ್ರಧಾನಮಂತ್ರಿಯವರ ಹತ್ತಿರ. ಆ ಲ್ಯಾಪ್ಟಾಪ್ದಲ್ಲಿ ತಮ್ಮ ಕೆಲಸ ಮುಗಿದ ತಕ್ಷಣ ರಾತ್ರಿ ಎರಡರಿಂದ ಮೂರು ಗಂಟೆಯವರೆಗೆ ಆ ಲ್ಯಾಪ್ಟಾಪ್ದಲ್ಲಿ ಯಾವ ಪೇಷಂಟು ಎಲ್ಲಿ ಅಡ್ಮಿಟ್ ಆಗಿದೆ, ಯಾವ ಪೇಷಂಟು ಯಾವ ರೋಗದಿಂದ ಬಳಲ್ತಾ ಇದೆ, ಅವನಿಗೆ ಡಾಕ್ಟರು ಚಿಕಿತ್ಸೆ ಕೊಡ್ತಾ ಇದ್ದಾರೋ ಇಲ್ಲೋ ಅನ್ನೋದು ಲ್ಯಾಪ್ಟಾಪ್ಗೆ ಕನೆಕ್ಟ್ ಮಾಡಿ ನೋಡ್ತಾರಂತೆ. ಇದು ಎಲ್ಲರೇ ಯಾವುದರ ತಂತ್ರಜ್ಞಾನ ನೋಡಿದ್ರಿ, ಬಾಹ್ಯಾಕಾಶದಿಂದ ಸಹಿತ ಆಗೋದಿಲ್ಲ. ಅಮೇರಿಕಾ ಎಂಥ ಜಪಾನ್ ತಂತ್ರಜ್ಞಾನ ದೇಶ ಬೆಳೆದವ್ರ ಕಡೆಯಿಂದನೂ ಸಹಿತ ಆಗೋದಿಲ್ಲ. ಆದ್ರೆ ಚಕ್ರವರ್ತಿ ಸೂಲಿಬೆಲೆ ಅಂಥ ತಂತ್ರಜ್ಞಾನದ ಒಂದು ಮಿಸೈಲ್ ತಂದಾನ. ಜನ ಮರಳು, ಜಾತ್ರೆ ಮರಳು, ಚಕ್ರವರ್ತಿ ಸೂಲಿಬೆಲೆ ನಿಮ್ಮ ಮುಖವಾಡ ಕಳಿಸಿ ಬಿದ್ದೈತಿ, ನೀವು ಮಹಾ ಸುಳ್ಳುಗಾರ ಅಂತೇಳಿ ಒಂದು ಸರ್ಟಿಫಿಕೇಟ್ ನಾವು ಕೊಡಬೇಕಾಗೈತಿ. ಜನ ಏನು ಮಾತಾಡಕತ್ತಾರ ನಿಮ್ಮ ಬಗ್ಗೆ? ಈಗಾದರೂ ನೀವು ತಪ್ಪನ್ನು ಒಪ್ಕೊಳ್ರಿ, ನಾ ಹೇಳಿದ್ದು ಸುಳ್ಳು. ಆ ಬುಲೆಟ್ ಟ್ರೈನ್ದ ಒಂದು ವಿಡಿಯೋ ಹಾಕಾಕತ್ತೀನಿ, ಚಿನ್ನದ ರಸ್ತೆಗಳ ಬಗ್ಗೆ ವಿಡಿಯೋ ಹಾಕಾಕತ್ತೀನಿ. ಅದೆಂಥ ಮಹಾತಂತ್ರಜ್ಞಾನ ಲ್ಯಾಪ್ಟಾಪ್ ಬಗ್ಗೆ ಹೇಳಿದಿರಪ್ಪ. ಆ ಮಹಾತಂತ್ರಜ್ಞಾನದ ಲ್ಯಾಪ್ಟಾಪ್ ಬಗ್ಗೆ ಸ್ವತಃ ಮೋದಿಯವ್ರಿಗೂ ಗೊತ್ತಿಲ್ಲ. ಯಾಕಂದ್ರೆ ಮೋದಿಯವ್ರಿಗೆ kannada ಬರೋದಿಲ್ಲರಲ್ಲ. ಅದರ ಸಲುವಾಗಿ ಈಗ ನಾವು ಮೋದಿಯವ್ರದ್ದು ಒಂದು ವಿಶೇಷ ಅಪಾಯಿಂಟ್ಮೆಂಟ್ ತೊಗೊಳಕತ್ತೀವಿ. ಅಪಾಯಿಂಟ್ಮೆಂಟ್ದಾಗ ಹೋಗಿ ಅದನ್ನೆಲ್ಲ ಹೇಳೋರ್ದೇವಿ. ಮೋದಿ ಅವರೇ, ನೀವು ಒಳ್ಳೆಯ ಆಡಳಿತಗಾರ, ಭಾರತವನ್ನು ಸಮೃದ್ಧವನ್ನಾಗಿ ಮಾಡಬೇಕು ನಿಮ್ಮ ಕನಸು. ನಿಮ್ಮ ಜೊತೆ ಇದ್ದವರು ಸುಳ್ಳುಗಳನ್ನು ಹೇಳಿ ಆ ಭಾಷೆನ ಸಹಿತ ನಿಮಗೆ ಬರಂಗಿಲ್ಲ. ಏನೇನೋ ಯಮಾರಿಸಿ ಜನರನ್ನು ಮಳ್ಳ ಮಾಡಿ ಭ್ರಷ್ಟಾಚಾರಗಳನ್ನು ಮಾಡಿ ಸಾವಿರಾರು ಕೋಟಿಗಳನ್ನ ಲೂಟಿ ಮಾಡಿ ಮೋದಿ ನಿಮ್ಮ ಹೆಸರು ಕಳಿಸ್ಯಾರ, ನಿಮ್ಮ ಹೆಸರು ಕೆಡಿಸಿಬಿಟ್ಟಾರ. ನೀವು ಹಾಕುತ್ತಿರುವ ಸೂಟು ಬೂಟು ಬಗ್ಗೆ ಸಹಿತ ವ್ಯಂಗ್ಯವಾಗಿ ಮಾತಾಡ್ಯಾರ, ಇವರ ಮಾತಾಡ್ಕೋತ ಹೊಂಟಾರ. ಆ ಭಾಷೆ ನಿಮಗೆ ಬರಂಗಿಲ್ಲಲ್ರಿ ಮೋದಿಯವರ. ಹಂಗಾದ್ರೆ ಮೋದಿಯವರ ಯಾವಾಗ ಅಪಾಯಿಂಟ್ಮೆಂಟ್ ಕೊಡ್ತಾರೆ? ಕನಿಷ್ಠ ಮೂವತ್ತು ನಿಮಿಷ ಟೈಮ್ ಕೊಡ್ರಿ ಮೋದಿಯವರ. ಭಾರತದ ನೆಚ್ಚಿನ ಪ್ರಧಾನಮಂತ್ರಿ, ಭಾಳ ಅಭಿಮಾನದಿಂದ ನಿಮ್ಮನ್ನು ನಾ ಇವತ್ತು ಸ್ಮರಿಸ್ತಾನೆ. ಯಾಕಂದ್ರೆ ದೇಶ ಒಂದು ಬಲಿಷ್ಠ ರಾಷ್ಟ್ರ ಮಾಡಕ್ಕೆ ಬಂದೇರಿ. ಇಲ್ಲಿ ಯಾವುದೇ ರೀತಿಯ ಅವ್ಯವಹಾರ ಆಗಲಿ, ಯಾವುದೇ ರೀತಿಯ ಭ್ರಷ್ಟಾಚಾರವಾಗಲಿ ಮಾಡೋದಿಲ್ಲ ಅಂತೇಳಿ ಶಪಥ ತಗೊಂಡು ಬಂದೇರಿ. ಆದ್ರೆ ಇಲ್ಲಿ ಏನು ಮಾಡಾಕತ್ತಾರ ಇವತ್ತು ದೇಶಾದ್ಯಂತ ಎಲ್ಲರೂ ಲೂಟಿಕೋರರು. ಅವರ ಆಸ್ತಿ ಪಾಸ್ತಿ ಎಲ್ಲ C B I, E D force ನಿಮ್ಗೆ ಹಚ್ಚಿ ಜಪ್ತ ಮಾಡ್ರಿ. ಮೊದಲೇನಿತ್ತು, ಈಗೇನೈತಿ, ಎಂತೆಂಥ ಮಾಲ್ಗಳು ಕಟ್ಟಾಕತ್ತಾರ, ಸಾವಿರಾರು ಕೋಟಿ ರೂಪಾಯಿ ಆಸ್ತಿಗಳು ಬೆಂಗಳೂರಲ್ಲಿ ತಲೆ ಎತ್ತರ ನಿಂದ್ರಾಕತ್ತಾವ, ಪೈಪೋಟಿ ಮಾಡಾಕತ್ತಾರ karnataka ರಾಜ್ಯದ ಮಂತ್ರಿಗಳು. ನಾನು ಅಷ್ಟು ಕಾಂಪ್ಲೆಕ್ಸ್ ತೊಗೊಂಡೆ, ನೀ ಅಷ್ಟು ಕಾಂಪ್ಲೆಕ್ಸ್ ತೊಗೊಂಡಿ ಅಂತೇಳಿ ಇವ್ರದ್ದು ಎಲ್ಲವನ್ನ ಸುಳ್ಳು ಪತ್ತೆ ಯಂತ್ರಗಳನ್ನ ತಂದು ಇವರನ್ನು ಕೂಡಿಸಿ ಎಲ್ಲಿ ಕೊಡುವ ಜಾಗದಲ್ಲಿ ಕರೆಂಟ್ ಕೊಡ್ರಿ, ಎಲ್ಲ ಬಳ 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 ಹೇಳಿಬಿಡ್ತಾರ. ಆವಾಗ ಅವ್ರಿಗೆ ತಿನ್ನಾಕ ಉಣ್ಣಾಕ ಅಷ್ಟು ಹೇಳ್ರಿ, ಉಳ್ದಿದ್ದ ಅಮೌಂಟ್ ಎಲ್ಲ ಸರ್ಕಾರಕ್ಕೆ ಜಮಾ ಮಾಡ್ರಿ. ಆವಾಗ ಚಿನ್ನದ ರಸ್ತೆ ಆಗ್ತಾವ. ಸೂಲಿಬೆಲೆ ಚಕ್ರವರ್ತಿ ಕೇಳ್ಕೋ, ಸ್ವಿಸ್ ಬ್ಯಾಂಕ್ದಾಗಿಂದ ದುಡ್ಡು ಬಂದ ಮೇಲೆ ಚಿನ್ನದ ರಸ್ತೆ ಆಗೋದಿಲ್ಲ. ಭ್ರಷ್ಟ ನಿಮ್ಮ ಮಂತ್ರಿಗಳೇ ಸಾವಿರಾರು ಕೋಟಿ ರೂಪಾಯಿ ಗಳಿಸ್ಯಾರ. ಆ ಸಾವಿರಾರು ಕೋಟಿ ರೂಪಾಯಿ ಹೊರಗೆ ಬೆತ್ತು ಚಿನ್ನದ ರಸ್ತೆ ನಕ್ಕಿ ಆಗ್ತಾವ. ಅದನ್ನು ಮಾಡಿ ನಾವು ತೋರಿಸ್ತೇವೆ. ಹಂಗಾದ್ರೆ ಈ ವಿಡಿಯೋ ಹೆಂಗೆ ಅನಿಸ್ತೈತಿ ನಿಮ್ಗೆ? ಈ ವಿಡಿಯೋಗಳ ಹತ್ರ ಜೊತೆ ತುಣುಕಾಕತ್ತನ ಸೂಲಿಬೆಲೆ ಏನೇನು ಸುಳ್ಳು ಮಾತಾಡಿದ್ದ ಅವನ್ನೆಲ್ಲ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಂಬರ್ ಒನ್ ಚಾನಲ್ ನಿಮ್ಮ ಸಲುವಾಗಿ ಯಾವಾಗಲೂ ನಿಮ್ಮ ವಕಾಲತ್ತು ವಹಿಸ್ತೈತಿ, ನಿಮ್ಮ ಧ್ವನಿಯಾಗಿ ನಿಮ್ಮ ಜೊತೆ ಇರ್ತೈತಿ ಯಾವಾಗಲೂ. ಉತ್ತರ karnataka ದ ಈ ಜವಾಬಾರಿ ಜವಾರಿ ಭಾಷೆ ಮರಿಬ್ಯಾಡ್ರಿ. ಈ ಜವಾರಿ ಕಾಕಾಗ ಒಂದು ಲೈಕ್ ಮಾಡ್ತೀರಿ ಸ್ಪೆಷಲ. ಹಂಗಾದ್ರೆ ಮತ್ತೆ ಬರ್ಲ್ರಿಪ್ಪ, ನಮಸ್ಕಾರ.
ಆರು ಗಂಟೆಗೆ ನಮ್ಮ ಹುಡುಗ ಇಲ್ಲಿ ಎದ್ದ, ಸ್ನಾನ ಮುಗಿಸಿ ಏಳುವರೆ ಎಂಟು ಗಂಟೆಗೆ ಅವನೇನಾದ್ರೂ ಮಂಗಳೂರು ಮುಟ್ಕೊಂಡ್ರೆ, ಬುಲೆಟ್ ಟ್ರೈನ್ ಕ್ಯಾಚ್ ಮಾಡಿದ್ರೆ ಹತ್ತು ಹತ್ತು ಕಾಲಿಗೆ ಬೆಂಗಳೂರು. ಆಫೀಸಿಗೆ ಹೋದ, ಆಫೀಸನ್ನ ಎಲ್ಲ ಕೆಲಸ ಮುಗಿಸ್ಕೊಂಡ, ಆರು ಗಂಟೆಗೆ ಅಲ್ಲಿ ಬುಲೆಟ್ ಟ್ರೈನ್ ಹಿಡ್ದ, ಎಂಟು ಗಂಟೆಗೆ ಬೆಂಗಳೂರು, ಒಂಬತ್ತುವರೆಗೆ ಮನೆ ರೀ. ನನಗೆ ಇಮ್ಯಾಜಿನ್ ಮಾಡ್ಲಿಕ್ಕೆ ಆಗಲ್ಲ. ನರೇಂದ್ರ ಮೋದಿ ಹೇಳ್ತಾರೆ, ಸ್ವಿಸ್ ಬ್ಯಾಂಕ್ ಅಲ್ಲಿರೋ ಅಷ್ಟು ಹಣವನ್ನ ಚಿನ್ನವಾಗಿ ಕನ್ವರ್ಟ್ ಮಾಡಿದ್ರೆ ಇನ್ನು ಮುಂದೆ ಈ ದೇಶದ ಹೈವೇಗಳಿಗೆ ಟಾರ್ ಹಾಕೋದು ಬೇಡ, ಚಿನ್ನ ಹಾಕಬಹುದು ಅಂತಂದ್ರು ಅವ್ರು. ನಾನ್ ಕೇಳಿದೆ, ವಂಡರ್ಫುಲ್, ಇಷ್ಟು ಹಣ ಸ್ವಿಸ್ ಬ್ಯಾಂಕ್ ಅಲ್ಲೇ ಇರ್ಬೋದಾದ್ರೆ ಇನ್ನು ಬ್ಲ್ಯಾಕ್ ಮನಿ ಅಂತ ಈ ದೇಶದಲ್ಲಿ ತಿರುಗಾಡ್ತಿದ್ಯಲ್ಲ, ಎಷ್ಟಿರ್ಬೋದು? ಅವ್ರಿಗೆ ವೆರಿ ಸಿಂಪಲ್, ಸ್ವಿಸ್ ಬ್ಯಾಂಕ್ ಅಲ್ಲಿ ಎಷ್ಟಿದೆಯೋ ಅದರ ತ್ರೀ ಟೈಮ್ಸ್ ಬ್ಲ್ಯಾಕ್ ಮನಿ ಭಾರತದಲ್ಲಿದೆ ಅಂತ. ನರೇಂದ್ರ ಮೋದಿ ಎಲ್ಲ ಹಾಸ್ಪಿಟಲ್ಗಳನ್ನ ತಾವು ನೆಟ್ ಮೂಲಕ ತಮ್ಮ ಕಂಪ್ಯೂಟರ್ಗೆ ಕನೆಕ್ಟ್ ಮಾಡ್ಕೊಂಡಿದ್ದಾರೆ, ಲ್ಯಾಪ್ಟಾಪ್ ನಲ್ಲಿ ಕನೆಕ್ಟ್ ಮಾಡ್ಕೊಂಡಿದ್ದಾರೆ. ಪ್ರತಿ ರಾತ್ರಿ ಅರ್ಧ ಗಂಟೆ ಕೂತ್ಕೊಂಡ್ರೆ ಇವತ್ ಯಾವ್ಯಾವ ಹಾಸ್ಪಿಟಲ್ ನಲ್ಲಿ ಎಷ್ಟೆಷ್ಟು ಜನ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ ಅಂತ ಒಂದು ಕ್ಲಿಕ್ ಅಲ್ಲಿ ನೋಡಬಲ್ಲರು. ಆ ಟ್ರೀಟ್ಮೆಂಟ್ ಏನೇನಾಗಿದೆ ಅಂತ ಪಕ್ಕಾ ಲೆಕ್ಕಾಚಾರ ಇಟ್ಕೊಂಡು ಮುಂದೆ ತಾನು ಮಾಡಬೇಕಾಗಿರೋದು ಏನು ಅಂತ ಯೋಚನೆ ಮಾಡಬಲ್ಲರು. ಇದು ನರೇಂದ್ರ ಮೋದಿಯ ಮ್ಯಾಜಿಕ್. ನರೇಂದ್ರ.